ಎಲ್ಲರಿಗೂ ನಮಸ್ಕಾರ. Alpine Academyಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಪ್ರಮುಖ ಲೇಖಕರ ಕಾವ್ಯನಾಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿರುವ ಮಾಹಿತಿಯು ಮುಂಬರುವ ಪರೀಕ್ಷೆಗಳಿಗೆ ಉಪಯುಕ್ತವಾಗಲಿದೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ವಿನಾಯಕ ಕೃಷ್ಣ ಗೋಕಾಕ, ವಿನಾಯಕ ವೆಂಕಟರಾವ್, ಭಾರತೀ ಪ್ರಿಯ, ವೆಂಕಟರಾಮಾಚಾರ್ಯ, ಜಯಂತ, ವೆಂಕಟರಾವ್ ಕೈಲೂರ್ಕರ್, ಕುಮಾರ ವೆಂಕಣ್ಣ, ವೆಂಕಟೇಶ್ ಲಕ್ಷ್ಮಣ ಜೋಶಿ, ವೆಲ್ಲಮ, ಶ್ರೀನಿವಾಸ ನರಸಪ್ಪ ಕುಲಕರ್ಣಿ, ಜಗನ್ನಾಥದಾಸರು, ಶ್ರೀರಾಮ ಮೊಳೆಯಾರ್, ರಾಮೋ, ಸಿದ್ದಯ್ಯ ಪುರಾಣಿಕ್, ಕಾವ್ಯಾನಂದ, ಸಿದ್ಧಲಿಂಗಯ್ಯ, ನಿಸರ್ಗಪ್ರಿಯ, Da Ra Bendre, Ambikatanaya Datta, Ballari Bhimsen Rao, Beechi, Betageri Krishna Sharma, Anandakanda, Ranganatha Srinivasa Mugali, Rasikaranga, Chandrashekhar Patil, Champa, Janaki S Murthy, Vaidehi, Patil Puttappa, Papu, Deve Gowda Javaregowda, Dejagou, Devanahalli Venkataramana Gundappa, DVG, ತೀರ್ಥಪುರದ ನಂಜುಂಡಯ್ಯ ಶ್ರೀಕಂಠಯ್ಯ, ತೀನಂಶ್ರೀ, ಬೋಗೋ ರಮೇಶ್, ಅಭಿನಂದನ, RV Kulkarni, Raku, PN Rangan, Manu, BN Subbam, Vani, MV Kanakam, Ashwini, SR Narayanrao, Bharathi Sutha, M Panchakshari, Shripancha, Siddavanahalli Krishna Sharma, Haratemalla. Video ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋದಲ್ಲಿರುವ ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ನಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ. Thank you.